ವೀಕ್ಷಕರೇ, ಕಳೆದ ಒಂದು ವಾರದ ಹಿಂದೆ ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಶ್ರೀಕಂಠಯ್ಯನಪಾಳ್ಯದ ಬಳಿ ವಾಸವಿರುವ ಸುಡುಗಾಡು ಸಿದ್ಧ ಜನಾಂಗದ ದೈನೇಸಿ ಸ್ಥಿತಿ ಕುರಿತ ವರದಿಯೊಂದನ್ನು ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ ಬಿತ್ತರಿಸಲಾಗಿತ್ತು. ಬಂಡೆ ಕಲ್ಲುಗಳ ನಡುವೆ ಹರಕಲು ಮುರುಕಲು ಜೋಪಡಿ ನಿರ್ಮಿಸಿಕೊಂಡು ಬದುಕು ಕಟ್ಟಿಕೊಳ್ಳಲು ಸುಮಾರು ಇಪ್ಪತ್ತು ಕುಟುಂಬಗಳು ಹರಸಾಹಸ ಮಾಡ್ತಾ ಇರುವ ಕರುಣಾಜನಕ ಬದುಕು ಅವರದ್ದು. ಅದರಲ್ಲಿ ಆಶ್ರಯ ಇಲ್ಲದ ವೃದ್ಧೆಯರು ಇದ್ದಾರೆ, ಅಂಗವಿಕಲರಿದ್ದಾರೆ, ಬಾಣಂತಿಯರು, ಬಸುರಿಯರು, ಪುಟ್ಟ ಮಕ್ಕಳು, ಯುವತಿಯರು ಸೇರಿದಂತೆ ಎಲ್ಲ ವಯೋಮಾನದವರು ಇದ್ದು ಅವರೆಲ್ಲ ಕುಡಿಯುವ ನೀರಿಗಾಗಿ ತೋಟಗಳಲ್ಲಿನ ಬೋರ್ವೆಲ್ ಎಡತಾಕಬೇಕಿದೆ. ಕರೆಂಟಿನ ವ್ಯವಸ್ಥೆ ಇಲ್ಲದೆ ಪುಟ್ಟ ಮಕ್ಕಳನ್ನು ಕಟ್ಟಿಕೊಂಡು ರಾತ್ರಿ ಹೊತ್ತು ವಿಷಜಂತುಗಳ ಕಾಟದಿಂದ ಜೀವ ಕೈಲಿಡಿದು ನೆಮ್ಮದಿಯಾಗಿ ನಿದ್ದೆ ಮಾಡಲು ಆಗದಂಥ ಸ್ಥಿತಿಯಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಇನ್ನು ಯುವತಿಯರು, ಮಹಿಳೆಯರು ಒತ್ತಲದ ಒತ್ತಲ್ಲಿ ದೇಹಬಾಧೆ ತೀರಿಸಿಕೊಳ್ಳಲು ಶೌಚಾಲಯಗಳಿಲ್ಲದೆ ಕಾಡು ಪ್ರಾಣಿಗಳ ಹಾವಳಿಯ ಭೀತಿಯಿಂದಾಗಿ ಅದನ್ನೆಲ್ಲ ತಡೆದುಕೊಂಡು ಮಲಗಬೇಕು. ಇಲ್ಲವಾದರೆ ಕತ್ತಲಲ್ಲೇ ಚೊಂಬಿಡಿದು ಗಿಡ ಮರಗಳ ಮರೆಯಲ್ಲಿ ಆ ಬಾಧೆ ನೀಗಿಸಿಕೊಳ್ಳಬೇಕು. ಇಂತಹ ಬದುಕನ್ನ ಕುರಿತು ವರದಿ ಮಾಡಲು ಹೋಗಿದ್ದ ನನಗೆ ಅಂದು ಅದ್ಯಾವ ಕಡೆಯಿಂದ ಮಾಹಿತಿ ಪಡೆದರೋ ಏನೋ, ಕ್ಷೇತ್ರದ ಶಾಸಕರಾದ ಸುರೇಶ್ ಗೌಡರು ಸ್ಥಳಕ್ಕೆ ಅಧಿಕಾರಿಗಳ ದಂಡಿನ ಸಮೇತ ಆಗಮಿಸಿದ್ರು. ಇದನ್ನೆಲ್ಲ ಪುನಃ ನಿಮ್ಮ ಮುಂದೆ ವಿವರಣೆ ನೀಡುತ್ತಾ ಅಂದು ಶಾಸಕರು ಏನೇನು ಕ್ರಮವಹಿಸಿದ್ರು ಅನ್ನೋದನ್ನ ನಿಮಗೆ ತಿಳಿಸ್ತೇನೆ. ಅದೇನು ಅನ್ನೋದನ್ನ ನೋಡೋಣ ಬನ್ನಿ.
ಮಾರಕ್ಕ, ಲಕ್ಷ್ಮಿ, ಯಶೋಧ, ಕೆಂಪಮ್ಮ, ಗಾಯತ್ರಿ, ಮಾರಕ್ಕ, ರಾಮಾಂಜನಮ್ಮ, ಮಾರಕ್ಕ, ಎತ್ತಿನ ಎತ್ತೇನಳಮ್ಮ, ಯಶೋದಮ್ಮ, ಚಿನ್ನ, ಗುರಮ್ಮ ಗುರ್ರಮ್ಮ, ವರಲಕ್ಷ್ಮಿ, ಮಂಜಮ್ಮ, ರಾಧಮ್ಮ, ಚಂದನರಾವ್, ದಿವ್ಯಾ, ಶಿವಮ್ಮ, ಸುಮ. ಸರ್ಕಾರ ಅಲ್ಲ, ಸಿ ಜನಗಳಿಗೆ ಬೇಸಿಕ್ ನೀಡ್ಸ್ ಕೊಡಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಈಗ ಸೈಟ್ ಫಾರ್ಮೇಷನ್ ಮಾಡೋಕ್ಕೆ ಇವಾಗ ಏನೋ ಎರಡು ಎಕರೆ ಕೊಟ್ಟಿದ್ದಾರೆ. ಇದು ಕಲ್ಲು ಗುಡ್ಡ ತೆಗ್ಸೋರು ಒಂದು ಕಡೆ ಇಡೀ ಈಗ ಇಲ್ಲಿ ಮನೆ ಕಟ್ಟಬೇಕೀಗ ನಾವು ಫಸ್ಟ್ ಅವ್ರಿಗೆ ನೀರು ಮತ್ತು ಕರೆಂಟು ಇವೆರಡೂ ಇಲ್ಲ ಅಂತ ಅಂದರೆ ಅವ್ರೇನು ಭಯ ಪಡ್ಕೊಳ್ಳೋದು, ಕೂತ್ಕೊಂಡು ಯಾರನ್ನೂ ಕೇಳ್ತಾರೆ. ನೀವೇ ಇದು ಇಷ್ಟಕ್ಕೆ ಇದು ಕ್ಲೋಸ್ ಮಾಡ್ಕೊಂಡು ಆಮೇಲೆ ಆಮೇಲೆ ನೋಡೋಣ ಯಾರು ಬೇರೆಯವ್ರು ಬಂದರೆ ನೀಟಾಗಿ ಮನೆ ಕಟ್ಸ್ಕೊಟ್ಬಿಡೋಣ ಅವ್ರಿಗೆ.
ಸರ್, ನಾಯಿ ಬೇರೆ ಕಚ್ಚಿ ಸಾಯಿಸಿದೆ ನೋಡಿ ಸರ್, ಅವತ್ತು ಫೋಟೋ ಹೊಡೆದು ಹಾಕಿ.
ಹಾಂ, ಏನಪ್ಪ ಒಂದು ನಾನು ಹಾಕ್ಕೊಡ್ತೀನಿ ಇದನ್ನು. P P M G S Y ಅವನೆಲ್ಲಿ, ಇವನಲ್ಲಿ ನಮ್ಮ ಏ ಗನ್ಮ್ಯಾನ್ ಹಾಂ P M G S Y engineer ಬರೋಕ್ಕೆ ಇದು ಮಾಡ್ಬಿಡು ಅಂತ ಹೇಳೋದನ್ನ ಮೈನ್ ರೋಡ್ ಕೊಟ್ಟಿದ್ದೀವಲ್ಲ ಅದನ್ನು ಅವನ ಹೋಗ್ತಾ ಜ್ಞಾಪಕ ಮಾಡೋದು, ನಾನು ಮಾತಾಡ್ತೀನಿ ಅದನ್ನು.
ಲೈಟ್ ಹಾಕಿ ಲೈಟ್ ಇದ್ರೆ ಏನೋ ಮಾಡ್ಕೊಂಡು ಸ್ವಲ್ಪ.
ಕೊಂಡಿದ್ದೀವಿ ಸರ್. ಅಂದ್ರೆ ನಾವು ವಸತಿ ಯೋಜನೆದಕ್ಕೆ ನಾವು ಫಿಲ್ ಮಾಡಿದ್ದೀವಿ ಸರ್.
ಹಾ, ಅಲ್ಲಮ್ಮ, ಹತ್ತು ಮನೇದ್ ಮಾತ್ರ ಮಾಡಿದ್ದೆ, ಇನ್ನು ಒಂಬತ್ತು ಮನೇದ್ ಮಾಡಿಲ್ಲ ಯಾಕೆ ಇರಲ್ಲ?
ಸರ್, ಅವ್ರದ್ದು ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಎಲ್ಲ ಈ ಅಡ್ರೆಸ್ಸಿಗೆ ಇಲ್ಲ ಸರ್.
ಹಾ,
ಆಧಾರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಎಲ್ಲ ಇಲ್ಲ ಸರ್.
ಆಯ್ತು, ಈಗ ಮಾಡಕ್ ಪ್ರೊಸೀಜರ್ ಏನ್ ಹೇಳ್ರಿ.
ಆಯ್ತು.
ಇಲ್ಲ ಅಂದ್ಬಿಟ್ಟು ಇದ್ ಮಾಡಿದ್ರೆ ನೀವು ಗೈಡ್ ಆದ್ರೂ ಮಾಡ್ಬೇಕಲ್ಲ ಅವ್ರಿಗೆ.
ಅಲ್ಲಮ್ಮ, address Aadhaar card address change ಆದ್ರೆ ನೀವು ಅಲ್ಲಿ ಆಧಾರ್ ಲಿಂಕ್ ಹೋಗಿ ಅಲ್ಲೇ ಮಾಡಿಸ್ಬೇಕು ತಾನೆ ನೀನು. ವೆರಿ ಸಿಂಪಲ್.
ಗೈಡ್ ಮಾಡ್ರಿ. ಆಯ್ತು ರೀ, ಇವಾಗ ನೀವೇ ಪರಿಸ್ಥಿತಿಲಿ ಇದ್ದೀರಾ, ಏನ್ ಮಾಡ್ಬೇಕು ಹೇಳಿ ಈಗ ನನಗೆ ಸೊಲ್ಯೂಷನ್ ಹೇಳಿ.
ಅಲ್ಲಮ್ಮ, ನೀನ್ ಸರ್ಕಾರ ಅಂದ್ರೆ ಏನ್ ಹೇಳು? ಅಲ್ಲ, ಸರ್ಕಾರ ಅಂದ್ರೆ ಏನ್ ಹೇಳು? ಬಡವ್ರು ಬಂದ್ರೆ ಸಜೆಷನ್ ಕೊಡ್ಬೇಕು ನೀನು ಕೂತ್ಕೊಂಡು.
ಏನ್ ಗೈಡ್ ಹಾ ಏನ್
ಹೇಳಿದೆ ಸರ್ ಅವ್ರಿಗೆ ಲಾಸ್ಟ್
ಹಾ, ಏನಂತ ಹೇಳಿದ್ಯಾ?
ಮಾಡ್ಬೇಕು ಹೇಳಿ ಈಗ? ಆಧಾರ್ ಕಾರ್ಡ್ ಇಲ್ಲಿ ಮಾಡಿಸ್ಬೇಕು, ಈಗ ಡಾಕ್ಯುಮೆಂಟ್ ಕ್ರಿಯೇಟ್ ಆಗ್ಬೇಕು, ಏನ್ ಮಾಡ್ಬೇಕು ಹೇಳಿ?
ನೋಡಿ ಸರ್, ಎಲ್ಲ ನಾಗೋಲಿದೆ ಅಡ್ರೆಸ್.
ನಾಗೋಲಿದ್ದೀರೋದನ್ನ ನೀನೇನ್
ಕ್ಯಾಸ್ಟ್ ಸರ್ಟಿಫಿಕೇಟ್ ಇದು ಮಾಡ್ಬೇಕು.
ಆಧಾರ್ ಕಾರ್ಡು ಅದಕ್ಕೆ ಅವ್ರಿಗೆ
ಹಾ, ಏ ತಡೀರಿ ತಡೀರಿ ನಿಮಿಷ.
ರಾಜೀವ್ ಗಾಂಧಿ ವಸತಿ ನಿಲಯದಲ್ಲಿ ಅಪ್ಲೋಡ್ ಮಾಡಕ್ ಆಗ್ತಿಲ್ಲ.
ಏನ್ ಮಾಡ್ಬೇಕು ಈಗ ಹೇಳ್ರಿ.
ರೆಕಾರ್ಡ್ ರೆಕಾರ್ಡ್ ಅವ್ರದ್ದು ಆಧಾರ್ ಇಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್.
ಸ್ಥಳಕ್ಕೆ ಬಂದ ಶಾಸಕರು ಅಲ್ಲಿನ ಜನಸಂಖ್ಯೆ ಹಾಗೂ ಎಷ್ಟು ಮನೆಯ ಮಂದಿ ಇದ್ದಾರೆ ಅನ್ನೋ ಮಾಹಿತಿ ಪಡೆದರು. ಜೊತೆಗೆ ಅವರಿಗೆ ಕುಡಿಯುವ ನೀರು, ಹಕ್ಕುಪತ್ರ, ಕರೆಂಟ್ ವ್ಯವಸ್ಥೆ ಮಾಡಿಕೊಡಲು ಬೆಸ್ಕಾಂ, ಸಮಾಜ ಕಲ್ಯಾಣ ಇಲಾಖೆ, ಸ್ಥಳೀಯ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅಧಿಕಾರಿಗಳು, ರೆವಿನ್ಯೂ ಇಲಾಖೆ ಸಿಬ್ಬಂದಿ ಸೇರಿದಂತೆ ಎಲ್ರಿಗೂ ಇಲ್ಲಿ ತುರ್ತು ಆಗಬೇಕಾದ ಕೆಲಸಗಳನ್ನು ತಡ ಮಾಡದೆ ಕ್ರಮವಹಿಸುವಂತೆ ಒಂದೊಂದೇ ಸಮಸ್ಯೆಯನ್ನ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಗಮನಕ್ಕೆ ತಂದರು. ಜೊತೆಗೆ ಅಲ್ಲಿಗೆ ಹೋಗಲು ರಸ್ತೆ, ಮನೆ ನಿರ್ಮಾಣಕ್ಕೆ ತನಗಾಗುವ ಅಗತ್ಯ ಸಹಕಾರ ನೀಡುವ ಭರವಸೆ ನೀಡಿ ಜಿಲ್ಲಾಧಿಕಾರಿಯವರ ಗಮನಕ್ಕೂ ಈ ವಿಚಾರ ತಂದರು. ಹೀಗೆ ಮಾಹಿತಿ ಪಡೆಯುತ್ತಿದ್ದ ವೇಳೆ ವರುಣನ ಆಗಮನವೂ ಕೂಡ ಆಯಿತು. ಅದನ್ನು ಲೆಕ್ಕಿಸದೆ ಎಲ್ಲ ಅಧಿಕಾರಿ ವರ್ಗದವರಿಂದ ಏನೇನು ಕೆಲಸ ಮಾಡಿಸಬಹುದು ಅದೆಲ್ಲವನ್ನ ಕರಾರುವಕ್ಕಾಗಿ ನಡೆಸುವ ಇಚ್ಛಾಶಕ್ತಿ ತೋರಿದರು. ಇದರ ಜೊತೆಗೆ ಅಂಗವಿಕಲರು, ವೃದ್ಧರಿಗೆ ಪೆನ್ಷನ್ ಮಂಜೂರು ಮಾಡಲು ಸೂಚಿಸಿದರು. ಅಲ್ಲಿನ ಜನರಿಗೆ ration card, Aadhaar card, voter I D, ಪಿಂಚಣಿ, ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲರಿಗೆ ಮೂರು ಚಕ್ರದ ವಾಹನ ವ್ಯವಸ್ಥೆ, ಹೀಗೆ ಮೂಲಭೂತವಾಗಿ ಮನುಷ್ಯ ಬದುಕಲು ಬೇಕಾದ ಸಕಲ ವ್ಯವಸ್ಥೆ ಮಾಡುವ ಸಂಕಲ್ಪವನ್ನು ಶಾಸಕರು ಮಾಡಿದ್ದು ವಿಶೇಷವಾಗಿತ್ತು.
ನಾನು ಮಾಡ್ಕೊಂಡು ನಾನೇ ಕೋರ್ಡಿನೇಟ್ ಮಾಡ್ತೀನಿ ಬಿಡಿ ಸರ್.
ಆಯ್ತು. ಅಲ್ಲ, ನೀನೇ ಇದನ್ನ ಕೋಆರ್ಡಿನೇಟ್ ಮಾಡಿ ಒಂಬತ್ತು ಜನದ ಏನೇನು ಬೇಕು ಅಂತ ಹೇಳಿ ಆರ್ I ಹತ್ರ ಕೋಆರ್ಡಿನೇಟ್ ಮಾಡಿ ಅವ್ರ ಡಾಕ್ಯುಮೆಂಟೇಶನ್ ಅಪ್ಡೇಟ್ ಮಾಡು.
ಎಸ್ ಸರ್, ತಹಸೀಲ್ದಾರ್ಗೂ ಮಾತಾಡ್ತೀನಿ, ಇದು ಮಾತಾಡ್ತೀನಿ ಸರ್, ನಾನೇ ಕೋರ್ಡಿನೇಟ್ ಮಾಡ್ತೀನಿ.
ಅಲ್ಲ, ಒಂಬತ್ತು ಜನ ನೋಡಮ್ಮ, ನಿನ್ನೆ ಇಲ್ಲಿ ತಹಸೀಲ್ದಾರ್ ಹತ್ರ ಮಾತಾಡ್ಕೊಂಡು ನಿಮ್ಮ ಇವ್ ಹತ್ರ ಮಾತಾಡ್ಕೊಂಡು ಒಂಬತ್ತು ಜನದ ಅಪ್ಡೇಟ್ ಮಾಡಿ. ಪ್ರೊಸೀಜರ್ ಹೇಳೋದನ್ನ ಹೇಳ್ರಿ, ಏನ್ರಿ ಪ್ರೊಸೀಜರ್?
ಸರ್, ಸೆಲ್ಫಲ್ಲಿ ಮಾಡಿದ್ದೀವಿ ಸರ್ ನಾವು ಎಸ್ಟಿಮೇಟು. ನೀವು ಫಂಡ್ಸ್ ಕೊಟ್ಟರೆ ನಾವು ತ್ರೀ ಡೇಸ್.
ಹಾ, ಏನಪ್ಪ, ಇವನೊಂದು ಗಾಡಿ ಇಟ್ಕೊಳ, ಏ ಇವನೊಂದು ಗಾಡಿಗೆ ಒಂದು ರೆಕಮೆಂಡ್ ಮಾಡಿ.
ಇದರ ನಡುವೆ ಬಡವರ ಸಮಸ್ಯೆ ಆಲಿಸುತ್ತಿದ್ದ ಶಾಸಕರಿಗೆ ಅಲ್ಲಿದ್ದ ವ್ಯಕ್ತಿಯೊಬ್ಬ ತನ್ನ ಸಮಸ್ಯೆ ಹೇಳಲು ಬಂದಾಗ ಗದರಿಸಿದ ಸುರೇಶ್ ಗೌಡರು ಹೋಗುವಾಗ ಕೂಡ ಅದನ್ನು ಪುನರುಚ್ಚರಿಸಿದರು. ಅಲ್ಲಪ್ಪ, ನಮಗಿರೋಕ್ ಮನೆ, ಜಾಗ, ನೀರು, ಬೆಳಕು ಎಲ್ಲ ಇದೆ, ಈ ಬಡಪಾಯಿಗಳಿಗೆ ಅದೂ ಇಲ್ಲ, ಇಲ್ಲೂ ಬಂದು ನಂದೆಲ್ಲಿಡ್ಲಿ ಅನ್ನೋ ಥರ ಯೋಚಿಸ್ತಿರಲ್ಲಪ್ಪ ಎನ್ನುವ ಮೂಲಕ ತಾನು ಬಡತನದಲ್ಲಿ ಹುಟ್ಟಿ ಬೆಳೆದ ತಮ್ಮ ಬದುಕಿನ ಅನುಭವವನ್ನು ಇಲ್ಲಿ ಮೆರೆದ್ರು ಅಂದರೆ ತಪ್ಪಾಗ್ಲಿಕ್ಕಿಲ್ಲ.
ಹಾ, ಬರಣಪ್ಪ ಗೌಡ ಕಲಿಸ್ತಾರೆ ಬಿಡು, ಕೋಪ ಮಾಡ್ಕೋಬೇಡ. ಬಡವ್ರ ಜೊತೆ ಬಂದ ನಿಂದನು ಹೇಳಿದ್ರೆ ಹೆಂಗಿರ್ತದೆ ಹೇಳು?
ಕೊನೆಯದಾಗಿ ಈ ಎಲ್ಲ ಕೆಲಸ ಮುಗಿಸಿ ಹೊರಟ ಸುರೇಶ್ ಗೌಡರು belagere news ಜೊತೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಸಿದ್ಧರ ಒಂದು ಸಮಾಜ ಇಲ್ಲಿ ಹತ್ತೊಂಬತ್ತು ಕುಟುಂಬಗಳಲ್ಲಿ ವಾಸ ಮಾಡ್ತವೆ. ಸುಮಾರು ಒಂದು ವರ್ಷದಿಂದ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯೋ ನೀರಿಲ್ಲ, ರಸ್ತೆ ಇಲ್ಲ, ಕರೆಂಟ್ ಇಲ್ಲ, ಮತ್ತು ಯಾವುದೇ ಮನುಷ್ಯನಿಗೆ ತುಂಬ ಬೇಕಾಗಿರುವಂಥ ಬೇಸಿಕ್ ಮೂಲಭೂತ ಸೌಕರ್ಯಗಳು ಇಲ್ಲಿ ಯಾವುದೂ ಇಲ್ಲ. ಇವರು ಸುಮಾರು ಒಂದು ಎರಡು ಸಲ ನನ್ನ ಆಫೀಸಿಗೆ ಬಂದು ವಿನಂತಿ ಮಾಡಿದರು. ಸೋಷಿಯಲ್ ವೆಲ್ಫೇರ್, ಇವತ್ತು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನ ತಾಲೂಕು ಮಟ್ಟದ ಅಧಿಕಾರಿಗಳು ಇವತ್ತು ಬಂದಿದ್ದಾರೆ, ಇ ಒ ಅವರು ಬಂದಿದ್ದಾರೆ, ಆರ್ ಐ ಬಂದಿದ್ದಾರೆ, ಕೆ ಇ ಬಿ ಅವರು ಬಂದಿದ್ದಾರೆ, ಡಿ ಸಿ ಮೇಡಮ್ ಅವ್ರಿಗೂ ಫೋನ್ ಮುಖಾಂತರ ಮಾತಾಡಿದ್ದೇನೆ. ಇಮಿಡಿಯೇಟಾಗಿ ಅವರಿಗೆ ಕರೆಂಟು ಕನೆಕ್ಷನ್ನ ಇನ್ನೊಂದು ಹದಿನೈದು ದಿವಸದಲ್ಲಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದೇನೆ. ಇವ್ರಿಗೆ ಹಣ ಇಲ್ಲ ಅಂತ ಹೇಳ್ತಾರೆ. ಸೋಷಿಯಲ್ ಡಿಪಾರ್ಟ್ಮೆಂಟ್ ಅವರು ಇವ್ರಿಗೆ ಹಕ್ಕುಪತ್ರ ವಿತರಣೆ ಮಾಡೋದಕ್ಕೆ ಸರ್ಕಾರ ಒಂದು ವರ್ಷದ ಹಿಂದೆನೇ ಹೇಳಿದೆ. ಇವರು ಡಾಕ್ಯುಮೆಂಟ್ ಕೊಟ್ಟಿಲ್ಲ, ಹತ್ತು ಜನ ಕೊಟ್ಟಿದ್ದಾರೆ, ಇನ್ನು ಒಂಬತ್ತು ಜನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಪಿ ಡಿ ಒ ಅವ್ರನ್ನೂ ಕರೆಸಿದ್ದೇನೆ, ಇ ಒ ಅವ್ರನ್ನೂ ಕರೆಸಿದ್ದೇನೆ. ಇನ್ನೊಂದು ಮೂರು ದಿವಸದಲ್ಲಿ ಏನೇನು ಡಾಕ್ಯುಮೆಂಟ್ ಬೇಕಾದ್ರೆ ಅಪ್ಗ್ರೇಡ್ ಮಾಡಬೇಕು ಹತ್ತೊಂಬತ್ತು ಕುಟುಂಬಗಳದ್ದು. ರಾಜೀವ್ ಗಾಂಧಿಗೂ ಅಪ್ ಅಪ್ ಅಪ್ಲೋಡ್ ಆಗಬೇಕಿದ್ದು ಡಾಕ್ಯುಮೆಂಟು. ಆದ ತಕ್ಷಣ ಅವರು ಇಲ್ಲಿ ಬಂದು ಮನೆ ಕಟ್ಟೋದಕ್ಕೆ ಪ್ರಾರಂಭ ಮಾಡಬೇಕು. ಮತ್ತು ಹಕ್ಕುಪತ್ರ ವಿತರಣೆ ಆಗಬೇಕು ಇವರಿಗೆ. ತರ್ಟಿ ಫಾರ್ಟಿ ಸೈಟ್ಗೆ ಇವರಿಗೆ ಹತ್ತೊಂಬತ್ತು ಕುಟುಂಬಕ್ಕೂ ಮೂವತ್ತು ನಲ್ವತ್ತರಂಗೆ ಸೈಟ್ ಹಕ್ಕುಪತ್ರ ವಿತರಣೆ ಆಗಬೇಕು. ಮತ್ತು ಮನೆ ಕಟ್ಕೊಡೋದನ್ನ ಸುಡುಗಾಡು ಸಿದ್ಧರದು ಅಲೆಮಾರಿ ಸಮಾಜದಿಂದ ಇವ್ರಿಗೆ ಮನೆ ಕಟ್ಕೊಡೋದು ಕೂಡ ಆಗಬೇಕು ಅಂತ ಹೇಳಿದ್ದೀವಿ. ಅದು ಪ್ರಾರಂಭ ಮಾಡಬೇಕು ಅಂತ. ಮತ್ತು ಸರ್ಕಾರಕ್ಕೆ ಈಗ ಎಂಬತ್ತು ಲಕ್ಷ ರೂಪಾಯಿನ ಮೂಲಭೂತ ಸೌಕರ್ಯಕ್ಕೆ ಇವ್ರು ಕೇಳಿದ್ದಾರೆ, ಬೋರ್ವೆಲ್ಲು, ರಸ್ತೆ ಮತ್ತು ಇದಕ್ಕೆ. ಅದೇ ಸರ್ಕಾರ ಬರೀ ಆರು ಲಕ್ಷ ರೂಪಾಯಿ ಹನ್ನೆರಡು ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿದೆ. ಮಾಡಿ ಕಲ್ಲು ಬಂಡೆ ಮೇಲೆ ಇವರು ಐಡೆಂಟಿಫೈ ಮಾಡಿದ್ದಾರೆ, ಡಿ ಸಿ ಆಫೀಸವರು, ರೆವಿನ್ಯೂ ಡಿಪಾರ್ಟ್ಮೆಂಟವರು, ಅದು ಒಂದು ಗೊಂದಲ ಮಾಡಿದ್ದಾರೆ. ಅದಕ್ಕೆ ನಾವು ಪ್ರಧಾನಮಂತ್ರಿ ಗ್ರಾಮ ಸಡಕ್ ರಸ್ತೆ ಅಡಿ ಇಲ್ಲಿ ರೋಡನ್ನು ಒಂದು ಕನೆಕ್ಟಿವಿಟಿ ಒಂದು ಕಿಲೋಮೀಟರ್ ರಸ್ತೆ ಇದೆ, ಇವ್ರಿಗೆ ಬರೋದಕ್ಕೆ ರಸ್ತೆ ಇಲ್ಲ ಇವರಿಗೆ, ಅದೇ ಮಣ್ಣು ರಸ್ತೆ ಇದೆ, ಅದನ್ನು ನಾವು ಮಾಡಿಕೊಡ್ತೇವೆ. ಮತ್ತು ಬೇಸಿಕ್ ಇಲ್ಲಿ ಲೇಔಟ್ ಆದಮೇಲೆ ಸಿಮೆಂಟ್ ರಸ್ತೆ, ಸಿಮೆಂಟ್ ಚರಂಡಿ ಶಾಸಕರ ಅನುದಾನದಲ್ಲಿ ನಾನು ಮಾಡಿಕೊಡ್ತೇನೆ. ಇನ್ನೊಂದು ಎರಡು ವರ್ಷದಲ್ಲಿ ಇದಕ್ಕೆ ಮನೆ ಕಟ್ಟಿ ಇವರಿಗೆ ಕೀನ ಹ್ಯಾಂಡ್ ಓವರ್ ಮಾಡುವಂಥ ಕಡೆ ಸರ್ಕಾರಕ್ಕೆ ಒತ್ತಡ ಹಾಕಿ ಮಾಡಿಸ್ಕೊಡ್ತೇನೆ. ಸರ್ಕಾರಕ್ಕೂ ವಿನಂತಿ ಮಾಡ್ತೇನೆ, ಕೂಡಲೇ ಈ ಮನೆಯನ್ನು ಒಂದು ವರ್ಷದಲ್ಲಿ ಕಟ್ಕೊಟ್ಟು ಇವ್ರ ಜೀವನ, ಇಲ್ಲಿ ಹಾವುಗಳಿದೆ, ಚಿರತೆಗಳಿದೆ, ಇಲ್ಲಿ ಜೀವನ ದಿನ ಅವರು ಜೀವ ಇಟ್ಕೊಂಡು ಮಲಗ್ತಾರೆ. ಮಲಗ್ದಾಗ ಏನೂ ಗೊತ್ತಾಗಲ್ಲ ಪಾಪ, ಮಲಗ್ದಾಗ ಏನು ಬಂದು ಕಡಿದ್ರು ಗೊತ್ತಾಗಲ್ಲ. ಈಗಾಗಲೇ ಎರಡು ಮಕ್ಕಳು ಸತ್ತೋಗಿದ್ದಾರೆ ಅಲ್ಲಿ ನಾಗವಲ್ಲಿ ಹತ್ರ ಎಲ್ಲೋ ಇದ್ದಾಗ, ಹನುಮಂತ ನಗರದಲ್ಲಿದ್ದಾಗ ಇಬ್ಬರು ಸತ್ತೋಗಿದ್ದಾರೆ ಪಾಪ. ಹನುಮಂತ ನಗರದಿಂದ ಇಲ್ಲಿಗೆ ಬಂದಿದ್ದಾರೆ ಪಾಪ. ಇಲ್ಲಿ ಯಾರೋ ಸಾವು ನೋವು ಆಗಬಾರ್ದು, ಅದಕ್ಕೆ ಅವ್ರಿಗೆ ರಕ್ಷಣೆ ಕೊಡಬೇಕು, ತಕ್ಷಣ ಈ ಮನೆ ಕಟ್ಕೊಡೋದಾಗಬೇಕು. ಅದಕ್ಕೆ ಸರ್ಕಾರ ಸರ್ಕಾರಕ್ಕೂ ನಾನು ಒಂದು ಸ್ಟ್ರಾಂಗ್ ಲೆಟ್ರ್ ಬರಿತೀನಿ, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಹಾದೇವಪ್ಪನವ್ರಿಗೂ ಬರಿತೀನಿ, ಮತ್ತು ಸಂಬಂಧಪಟ್ಟ ಮುಖ್ಯಮಂತ್ರಿಗಳಿಗೂ ಕಾಗದ ಬರಿತೀನಿ, ಪ್ರಿನ್ಸಿಪಾಲ್ ಸೆಕ್ರೆಟರಿಗೂ ಬರಿತೀನಿ, ನಮ್ಮ ದೇಶದ ಪ್ರಧಾನಮಂತ್ರಿಗೂ ನಾನು ಕಾಗದ ಬರಿತೀನಿ. ಇದನ್ನು ತುರ್ತಾಗಿ ನೀವು ಚೀಫ್ ಸೆಕ್ರೆಟರಿಗೆ ಆದೇಶ ಮಾಡಿ ಈ ಗುಡಿಸಲಿರುವಂಥವ್ರಿಗೆ ಮನೆ ಕಟ್ಕೊಡ್ಬೇಕು.
ಇಲ್ಲಿ ನಾವು ಬಂದು ನೋಡಿದಾಗಲೂ ಕೂಡ ಈ ನಾಗರಿಕ ಸಮಾಜದಲ್ಲಿ ಸರ್ ಇಂಥ ಅವ್ಯವಸ್ಥೆನೂ ಕೂಡ ಒಂದು ರೀತಿ ಬೇಸರ ಅನಿಸುತ್ತೆ.
ಖಂಡಿತ ನೋವಿನ ವಿಷಯ. ನಾವೆಲ್ಲ ಚೆನ್ನಾಗಿ ಒಳ್ಳೆ ಮನೆಯಲ್ಲಿದ್ದು, ಬಡವರು ಇಲ್ಲಿರೋ ಅಧಿಕಾರಿಗಳೆಲ್ಲ ಒಳ್ಳೆ ಮನೇಲಿದ್ದಾರೆ, ನಾನು ಒಳ್ಳೆ ಮನೇಲಿದ್ದೇನೆ. ಈ ಬಡವರು ನೋಡಿದಾಗ ಕಣ್ಣಲ್ಲಿ ನೀರು ಬರುತ್ತೆ, ಹೃದಯ ಕಿತ್ತು ಬರುತ್ತೆ. ಅದಕ್ಕೆ ಬಂದೆ ನಾನು ಖುದ್ದಾಗಿ. ನಾನೇ ಬಂದು ನೋಡಿದಾಗ ನನಗೆ ಸ್ವಲ್ಪ ನೋವು ಅನಿಸ್ದಾಗ ನಾವು ಮಾಡಬೇಕು ಅನಿಸುತ್ತೆ. ಪಾಪ ಅವ್ರು ಜನ ಪಾಪ ನಂಬಿಕೆ ಇಟ್ಟು ಓಟ್ ಹಾಕಿರ್ತಾರೆ.
ಮಳೆ ಬಂದ್ರೆ ಸೋರ್ತಾವೆ ಸರ್.
ನಾವೆಲ್ಲ ಒಳ್ಳೆ ಕೆಲಸ ಮಾಡ್ತೀವಿ, ನಾವೆಲ್ಲ ಅವ್ರನ್ನ ಕಲ್ಯಾಣ ಮಾಡ್ತೀವಿ ಅಂತ ಹೇಳಿರ್ತೇವೆ. ಆದರೆ ಸರ್ಕಾರದಲ್ಲಿ ಹಣ ಬಂದಿಲ್ಲ ಅಂದ್ರೆ ಏನು ಕಲ್ಯಾಣ ಮಾಡೋದು? ಅದಕ್ಕೆ ಸರ್ಕಾರಕ್ಕೆ ಚಾಟಿ ಬೀಸಬೇಕು, ಬೀಸ್ತೇವೆ. ಆಗಿಲ್ಲ ಅಂದರೆ ಬೇರೆ ಯಾವ್ದಾದ್ರು ಅನುದಾನದಲ್ಲಿ ಇವರಿಗೆ ಮನೆ ಕಟ್ಕೊಡೋ ಕೆಲಸ ನಾವು ಮಾಡ್ತೇವೆ. ಸರ್ಕಾರ ಮಾಡೋಕ್ಕಾಗಿಲ್ಲ ಅಂದ್ರೆ ನಾವೇ ತಗೊಂಡು ಮಾಡ್ತೇವೆ, ಯಾರು ವಾಲಂಟಿಯರ್ಸ್ ಕರ್ಕೊಂಬಂದು.
Thank you thank you. ಶಾಸಕರು ಬಂದೋದ್ರು, ಸುರೇಶ್ ಗೌಡರು ಬಂದೇನೇನು ನಿಮಗೆ?
ಅದೇ ಅವರು ಸೈಟ್ ಮಾಡಿಕೊಡ್ತೀವಿ, ಕರೆಂಟ್ ಹಾಕ್ಕೊಡ್ತೀವಿ, ಬೋರು ಎಲ್ಲ ಅನುಕೂಲ ಮಾಡಿಕೊಡ್ತೀವಿ, ಸೈಟ್ಗಳು ಅಳತೆ ಮಾಡಿ ಅವ್ರಿಗೆ ಕೊಡ್ರಿ ಅಂತ ಈ ಸಾಹೇಬ್ರು ಹೇಳ್ಬಿಟ್ಟು ಹೋಗ್ಬಿಟ್ರು. ಅವರು ಏ ಆ ಥರ ಮಾ ಹೇಳ್ಬಿಟ್ಟು ಹೋಗವ್ರೆ. ಇನ್ನು ಸರ್ಕಾರದಲ್ಲಿರೋರು ಇನ್ನೂ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಅವ್ರು ಇದ್ದಾಗ ಆ ಥರ ಮಾತಾಡ್ತಾರೆ, ಅವರು ಇಲ್ದಾಗ ಇನ್ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಅವ್ರ ಮಾತಿಗೆ ಬೆಲೆ ಕೊಟ್ಟು ಮಾಡಿಕೊಟ್ರೆ ನಾವು ತಿರ್ಗಾ ಅವ್ರ ತಕ್ ಹೋಗಲ್ಲ. ಏನೋ ತಿರ್ಗಾ ಅವರು ಮಾಡಿಕೊಡ್ಲಿಲ್ಲ ಅಂದರೆ ನಾವು ಸಾಹೇಬರ್ನ ಹುಡ್ಕೊಂಡು ತಿರ್ಗಾ ಹೋಗ್ತೀವಿ. ಆವಾಗ ತಿರ್ಗಾ ಬಂದು ತಿರ್ಗಾ ಏನೋ ಒಂದು ಅನುಕೂಲ ಮಾಡಿಕೊಡ್ತಾರೆ.
ಎಲ್ಲಮ್ಮ, ಸೂರ್ಯ ಮಳೆನಲ್ಲೂ ಕೂಡ ಅಧಿಕಾರಿಗಳ ಜೊತೆ ನಿಂತರು, ನಿಮ್ಗೊಂದು ಭರವಸೆ ಬಂತಾ?
ಇಲ್ಲ ಸರ್, ಮಾಡ್ಕೊಡ್ತಾರೆ ಅನ್ನೋ ಖುಷಿ ಐತೆ ಸರ್, ನಂಬಿಕೆ ಐತೆ.
ನಮಗೂ ಮಾಡಿಕೊಡ್ತಾರೆ ಅಂತ ಖುಷಿ ಐತೆ ಸರ್.
ಮಾಡ್ಕೊಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್ ಅವರು.
ನಾವು ನಾಗೋಲೆಲ್ಲೆಲ್ಲ ನೋಡಿದ್ದೀವಿ, ನಮಗೂ ಕುಡಿಯೋಕೆ ನೀರೆಲ್ಲ ಕೊಟ್ಟವ್ರೆ ನಾಗೋಲೆಲ್ಲಿ ಇದ್ದಾಗ ಸಾಹೇಬ್ರೆ. ಅವ್ರು ಮಾಡಿಕೊಡ್ತಾರೆ ಅಂತ ನಂಬಿಕೆ ಐತೆ ನಮಗೆ.
ಓಕೆ
ಸಾಹೇಬ್ರು ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ನಮಗೈತೆ.
ವೆಂಕಟೇಶ್, ಈಗ ಶಾಸಕರು ಬಂದೋದ್ರು, ಹಾಂ, ಅವರು ಬ ಬಂದೋಗಿದ್ದಕ್ಕೆ ನಿಮ್ಗೆ ಏನು ಅನಿಸ್ತು?
ಹೌದು, ಖುಷಿ ಆಯ್ತು ಸರ್. ಅವ್ರು ಬಂದೋಗಿ ಮಳೆಯಲ್ಲೂ ಬಂದೋಗವ್ರೆ ಅಂದ್ರೆ ಖುಷಿ ಆಯಿತು. ಆದ್ರೆ ಬಂದು ಬಂದು ಇಲ್ಲಿ ಗಂಟ ಬಂದವ್ರು ಅಂದ್ರೆ ಅವ್ರು ಮಾಡ್ಕೊಡ್ತಾರೆ ಅನ್ನೋ ಭರವಸೆ ಐತೆ ಸರ್ ನಮಗೆ.
ಓಕೆ, ಹಿಂದೆಲ್ಲ ನೋಡಿದರೆ ಅವ್ರ ಕೆಲಸ ಕಾರ್ಯಗಳು, ಹಾಂ, ಅವ್ರ ಮೇಲೆ ನಂಬಿಕೆ ವಿಶ್ವಾಸ ಐತೆ ನಿಮಗೆ, ಅವ್ರು ಕೊಡ್ತಾರಲ್ವಾ?
ಹೌದು, ಮಾಡಿದ್ದಾರೆ ಸರ್, ಬೇಜಾನು ಮಾಡವ್ರೆ, ಐತೆ ಸರ್. ಹೌದು ಹೌದು ಸರ್,
ಅಂದರೆ ನೋಡಿ, ಒಬ್ಬರು ಶಾಸಕರು ಬಂದಾಗ ಇಲ್ಲಿನ ವ್ಯವಸ್ಥೆ ಬಗ್ಗೆ ಅಧಿಕಾರಿಗಳು ಕರೆಸಿ ಅವ್ರಿಗೆ ಏನು ಹೇಳಬೇಕು ಅದನ್ನೆಲ್ಲ ಹೇಳೋದ್ರು.
ಹೌದು. ಹ್ಞೂ ಯಾರೂ ಮಾಡಿರಲಿಲ್ಲ ಬಿಡಿ ಸರ್, ಈ ಥರ ಬಂದು ಇಲ್ಲಿ ಗಂಟ ಯಾರೂ ಬಂದಿರಲಿಲ್ಲ, ಇವರೇ ಫಸ್ಟ್ ಬಂದಿರೋದು ನಮಗೆ.
ಹ್ಞೂ
ಹ್ಞೂ ಮಾಡ್ಕೊಡ್ತಾರೆ ಅನ್ನೋ ಭರವಸೆ ಐತೆ, ಆ ನಂಬಿಕೆ ಉಳಿಸ್ಕೊಂತಾರೆ ಸರ್.
ಇಲ್ಲಿ ನಾಲ್ಕು ವರ್ಷದಿಂದ ಬೀಳ್ಬಾರ್ದು ಕಷ್ಟವೇ ಬೀಳ್ತಾ ಇದ್ದೀವಿ. ಮಳೆ ಬಂದರೆ ನೆನೀತಾ ಇದ್ದೀವಿ. ಹಾವು ಚೇಳು ಮಂಡ್ರಗಬ್ಬೆ ಯಾವ ಬಂದ್ರೂ ಅಲ್ಲಲ್ಲ, ಯಾವ ಬಂದ್ರೂ ಎದುರಿಸ್ಕೊಂಡು ಅದ್ರ ಕೈಯಲ್ಲಿ ನಾವು ಭಯ ಬಿದ್ಕೊಂಡು ಬಾಳ್ತಾ ಇದ್ದೀವಿ.
ಎಲ್ಲ ಈಗ ಆಯಿತು, ಅದೆಲ್ಲ ಹೇಳಿದ್ರಿ. ಹ್ಞೂ
ಇವಾಗ ನಾವು ಅಧಿಕಾರದಲ್ಲಿ ಇರೋರಿಗೆಲ್ಲ ಅರ್ಜಿಗಳು ಕೊಟ್ಟಿದ್ದು, ಯಾರೂ ಕಿವಿಗೆ ಹಾಕೊತ ಇರಲಿಲ್ಲ. ಇವತ್ತು ಗೌಡ್ರ ಕಡೆಯಿಂದ ನಾವು ಗೌಡ್ರ ಕಾಲು ಕೈ ಹಿಡ್ದಿದ್ದಕ್ಕೆ ಅವರು ಫಾಸ್ಟ್ ಇಲ್ಲಿಗೆ ಬಂದು ಜಾಗ ಎಲ್ಲ ನೋಡಿ ನಮ್ಮ ಪರಿಸ್ಥಿತಿ ಎಲ್ಲ ನೋಡ್ಬಿಟ್ಟು ಅವರು ರೋಡು ಮಾಡಿಕೊಡ್ತೀವಿ, ಸೈಟ್ಗಳು ಮಾಡಿಕೊಡ್ತೀವಿ, ಅವ್ರಿಗೆ ಆಸ್ಪತ್ರೆ, ನೀರು, ಕರೆಂಟ್ ಎಲ್ಲ ಸ ಇನ್ನೊಂದು ತಿಂಗ್ಳಲ್ಲಿ ರೆಡಿ ಆಗಬೇಕು ಅಂತ ಅವ್ರ ಮಾತು ತಗೊಂಡು ಹೇಳವ್ರೆ. ಅವ್ರ ಮಾತಂತೆ ನಾವು ಕಾಯ್ತೀವಿ, ಅದ್ರ ಮೀತಿ ಅವ್ರ ಮಾತಿಗೆ ಬೆಲೆ ಕೊಡ್ತೀವಿ ಅಂತ ನಾವು ಕೇಳ್ಕೊತ ಇದ್ದೀವಿ.
ಎಲ್ಲ ಅವ್ರು ಬಂದಾಗ ಮಳೆ ಕೂಡ ಬಂತಲ್ಲ,
ಅವ್ರು ಬಂದುವಾಗ ಮಳೆನೂ ಬಂತು.
ಅದೇ ಒಳ್ಳೆ ಲಕ್ಷಣ.
ಖುಷಿ ನಮಗೆ, ಇಷ್ಟು ದಿನ ಮಳೆ ಬಂದಿರಲಿಲ್ಲ.
ಅವ್ರು ಬಂದು ಅವರು ಒಂದು ಕಣ್ಣಾರೆ ನೋಡಿದ್ರು. ನಾವು ಐದು ನಿಮಿಷ ನಿಂತ್ಕೊಳಕ್ಕೆ ಹಿಂಗೆ ನೋಡ್ತಿದ್ವಲ್ಲ, ಅವರು ಇಲ್ಲಿ ವಾಸ ಮಾಡೋದು ಹೆಂಗೆ ಅಂತ ಅವರೂ ತಿಳ್ಕೊಂಡ್ರು. ತಿಳ್ಕೊಂಡು ಇದು ಮಾಡ್ಕೊಂಡು ಹೋದ್ರು.
ಜನರ ಈ ದೈನೇಸಿ ಸ್ಥಿತಿ ಕಂಡು ನನಗೆ ನಿಜವಾಗ್ಲೂ ನೋವಾಗಿದೆ. ಇವರಿಗೆ ಯಾವುದೇ ಅನ್ಯಾಯವಾಗದಂತೆ ಯಾವುದಾದರೂ ರೂಪದಲ್ಲಿ ಅಗತ್ಯ ಸೌಲಭ್ಯ ಕೊಡಿಸ್ತೇನೆ ಎನ್ನುವ ಮೂಲಕ ಆ ಜನರಲ್ಲಿ ಬದುಕುವ ಭರವಸೆಯನ್ನು ಶಾಸಕರು ಹೆಚ್ಚು ಮಾಡಿದ್ದಾರೆ. ಈ ಎಲ್ಲ ಕೆಲಸಗಳು ಒಂದಷ್ಟು ತಡವಾಗಬಹುದು, ಬಟ್ ಶಾಸಕರು ಬದ್ಧತೆಯಿಂದ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಕೂಡ ನಮ್ಮದು. ಆ ಎಲ್ಲ ಕೆಲಸಗಳು ತುರ್ತಾಗಿ ಆಗಲಿ ಅನ್ನೋ ಒತ್ತಾಸೆಯೊಂದಿಗೆ ಶಾಸಕರ ಈ ಬದ್ಧತೆಗೆ ನಾವು ಕೂಡ ಒಂದು ಮೆಚ್ಚುಗೆಯನ್ನು ಸೂಚಿಸಲೇಬೇಕಿದೆ. ಜನರ ಹಿತ ಬಯಸುವ, ಕಲ್ಯಾಣ ಬಯಸುವ ವ್ಯಕ್ತಿ ಅದ್ಯಾವ ಪಕ್ಷದವರೇ ಆಗಲಿ ಅಂಥವರನ್ನ ಜನ ಕೈ ಹಿಡಿಬೇಕು. ಇಲ್ಲವಾದರೆ ಈ ಥರದ ಸಮಸ್ಯೆಗಳು ನಮಗೆ ತಪ್ಪಿದ್ದಲ್ಲ ಅಷ್ಟೇ. Bureau report, Belagere news.